ಇನ್ನೂ ಸ್ವಲ್ಪ ದಿವಸ ಇರ್ಬೋದಾಗಿತ್ತಲ್ಲ ಪರಮ್ ನಾವು. ಇಲ್ಲ ಅಮ್ಮು, ಕೆಲಸ ಹುಡುಕ್ಬೇಕಲ್ಲ, ಹೋಗೋಣ ನಡಿ ಮನೋಜ್ ಜೊತೆನೆ ಕಾರಲ್ಲಿ. ಅದೇ ಪರಮ್, ನಾನೇನೋ ಒಂದು ಮಾತು ಹೇಳ್ಬೇಕು ನಿಂಗೆ. ಏನಮ್ಮ? ನಾವು ಇವಾಗ ಹೆಂಗೂ ಮನೆ ಕಟ್ಟಿದ್ದೀರಲ್ಲ ಸಿಟಿಯಲ್ಲಿ, ಅದನ್ನ ಮಾರ್ಬಿಟ್ಟು ಸಾಲ ಎಲ್ಲ ತೀರ್ಸ್ಬಿಟ್ಟು ಇಲ್ಲಿಗೆ ಬಂದ್ಬಿಡೋಣ ನಾವು. ನಿಮ್ಮಮ್ಮ ಏನು ಮಾಡೋದು? ನಮ್ಮಮ್ಮನೂ ಇಲ್ಲೇ ಇರ್ತಾರೆ, ಅತ್ತೆ ಮಾವ ನಮ್ಮಮ್ಮ ನಾನು ನೀವು ಎಲ್ಲ ಜೊತೆಯಲ್ಲೇ ಇರೋಣ. ಮನೋಜ್ ಬನ್ನಿ ಹೋಗೋಣ. ನೀವು ನೋಡು ಮುಖ ಹಿಂಗೆ ತಿರ್ಸ್ಕೊಂತಾನೆ. ಯಾಕೆ ಪರಮ್ ಮುಖ ಆ ಕಡೆ ತಿರ್ಸ್ಕೊಂಡೆ? ನಮ್ಮ ಅಪ್ಪ ಅಮ್ಮ ಖುಷಿಯಾಗಿರ್ಲಿ ಅಂತ ಮನೋಜ್ ಮನೆ ತೆಕ್ಕೊಟ್ಟಿರೋದು. ನೀನು ನಿಮ್ಮಮ್ಮ ಇಲ್ಲಿ ಬಂದು ರಾಧಾಂತ ಶುರು ಮಾಡೋಕ್ಕಲ್ಲ, ಬೇಕಾಗಿಲ್ಲ. ಸಾಲ ತಾನೇ ತೀರ್ಸ್ಕೊಳ್ಳೋಣ ಬಿಡು. ಯಾವಾಗ ತೀರ್ಸೋದು ಸಾಲ? ಹಾಂ, ಯಾವಾಗ ತೀರ್ಸೋದು ಹೇಳು? ಏನು ನಿಮ್ಮ ಅಪ್ಪ ಅಮ್ಮ ಜೊತೆ ನಮ್ಮಮ್ಮ ಇರೋಕ್ಕಾಗಲ್ವಾ? ಹಾಂ, ಇಲ್ಲಿ ಬಿಡು, ನಮ್ಮಮ್ಮ ಅಡುಗೆ ಮಾಡ್ಕೊಂಡಿರ್ತಾರೆ, ನಿಮ್ಮಮ್ಮ ನಿಮ್ಮಪ್ಪ ಕೂಲಿ ಕೆಲ್ಸಕ್ಕೆ ಹೋಗ್ಲಿ, ನಾವು ಕೆಲ್ಸಕ್ಕೆ ಹೋಗೋಣ. ನಮ್ಮ ಅಪ್ಪ ಅಮ್ಮ ಕೂಲಿ ಕೆಲ್ಸಕ್ಕೆ ಹೋಗಕ್ಕೆ ನಿಮ್ಮಮ್ಮ ಏನು ಅಡುಗೆ ಮಾಡಿಕ್ಬೇಕಾಗಿಲ್ಲ. ನಮ್ಮ ಅಪ್ಪ ಅಮ್ಮನ ಪಾಡು. ಇವಾಗ ನಾವಲ್ಲಿ ಮನೆ ಕಟ್ಟಿದೀವಲ್ಲ, ಅಲ್ಲಿ ಇರ್ತೀವಿ. ಸುಮ್ಮನೆ ನೀನು ಇಲ್ಲಿದ್ದೆಲ್ಲ ಕ್ರಿಯೇಟ್ ಮಾಡಬೇಡ ಅಮ್ಮ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಸುಮ್ಮನೆ ತಲೆಯಾಟೆ ಮಾಡ್ತಾ ಇದೀಯ ನೀನು. ಸಾಲ ಯಾವಾಗ ತೀರ್ಸೋದು ನಾವು? ಹಾಂ, ಇವಾಗ ಮನೆ ಮಾರ್ಬಿಟ್ಟು ಸಾಲ ಎಲ್ಲ ತೀರ್ಸ್ಬಿಟ್ಟು ನಾವೆಲ್ಲ ಇಲ್ಲಿಗೆ ಬರ್ಬೋದಲ್ಲ? ಏಯ್ ಸುಮ್ಮನೆ ತಲೆ ತಿನ್ಬೇಡ್ವೆ, ಸಾಲ ತಾನೇ ತೀರ್ಸೋಣ ಬಿಡು. ಅಲ್ಲ ಕೆಲ್ಸಕ್ಕೆ ಹೋಗ್ದೆ ಎಷ್ಟು ದಿನ ಆಯ್ತು ನೀನು ಕೆಲ್ಸಕ್ಕೆ ಹೋಗಿ? ಸಾಲ ತೀರು ತೀರು ಅಂತಂದ್ರೆ ಎಲ್ಲಿ ತೀರ್ತೈತೆ? ಇಬ್ರು ಕಷ್ಟಪಟ್ಟು ದುಡಿದ್ರಲ್ಲ ಸಾಲ ತೀರೋದು. ನೋಡ, ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟರಿಂದ ನಾನು ತೊಂದರೆ ಕೊಟ್ಟಿದ್ದೀನಿ, ಇನ್ನು ಮುಂದೆ ಅವ್ರಿಗೆ ತೊಂದರೆ ಆಗಕ್ಕೆ ನಾನು ಬಿಡಲ್ಲ ಅಷ್ಟೇ. ನಿಮ್ಮಮ್ಮ ಇಲ್ಲಿಗೆ ಬಂದರೆ ಅಷ್ಟೇ, ಇನ್ನ ನಮ್ಮ ಅಪ್ಪ ಅಮ್ಮ ನೆಮ್ಮದಿಯಿಂದ ಇರಲ್ಲ. ನಿನ್ನ ಸವಾಸ ನಿಮ್ಮ ಅಮ್ಮನ ಸವಾಸ ನಮ್ಮ ಅಪ್ಪ ಅಮ್ಮನಿಗೆ ಬೇಕಾಗಿಲ್ಲ. ನಾವು ಮಾಡ್ಕೊಡ್ಬೇಕಾಗಿದ್ದ ಕೆಲಸ ಮನೆ ಅಳಿಯ ಮಾಡ್ಕೊಟ್ಟಿದ್ದಾನೆ, ಅದು ಖುಷಿ ಪಡಬೇಕು. ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡಬೇಡ ನೀನು, ಬಾಯಿ ಮುಚ್ಕೊಂಡು ಬಿದ್ದಿರೋ. ಹಾಗಾದ್ರೆ ತೀರ್ಸು ಸಾಲ. ನಾನು ಒಬ್ಬನೆಲ್ಲ ತೀರ್ಸ್ಬೇಕಾಗಿರೋದು, ಅದೇ ನಮ್ಮ ಅಪ್ಪನ್ ತಕೊಟ್ಟಿರೋ ಜಮೀನಲ್ಲ, ನಿಮ್ಮದು ಅದು ಜಾಗ. ನೀನು ತೀರಿಸ್ಬೇಕು. ನಿಂಗೆ ಇಷ್ಟ ಇದ್ದ ತೀರ್ಸು, ಇಲ್ಲ ಅಂತಂದ್ರೆ ನೀನು ಇದೇ ಥರ ಆಡ್ತಾ ಇದ್ರೆ ನಾನು ನಮ್ಮ ಅಪ್ಪ ಅಮ್ಮನ ಮನೆಗೆ ಇಲ್ಲಿಗೆ ವಾಪಸ್ ಬರ್ಬೇಕಾಗುತ್ತೆ. ಅಯ್ಯೋ ಪರಮ್, ಯಾಕೆ ಬೇಜಾರು ಮಾಡ್ಕೊಂತೀಯ? ಸುಮ್ಮನೆ ಹೇಳ್ದೆ ಅಷ್ಟೇ, ಬೇಗ ಸಾಲ ತೀರುತ್ತಲ್ಲ ಅಂತ. ಇವಾಗ ಹೆಂಗೂ ಮನೆ ಚೆನ್ನಾಗಿದೆ, ನಮ್ಮಮ್ಮನೂ ಇಲ್ಲಿ ಬಂದಿದ್ರೆ ಚೆನ್ನಾಗಿರ್ತೈತೆ ಅಂತ ಅಷ್ಟೇ. ಬೇಕಾಗಿಲ್ಲ ನಿಮ್ಮಮ್ಮ ಇಲ್ಲಿಗೆ ಬರೋದು, ಆ ಮನೆ ಮಾರೋದು ಬೇಕಾಗಿಲ್ಲ. ನಾನು ಸಾಲ ತೀರಿಸ್ತೀನಿ, ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರು. ಹೋಗಿ ಹೋಗಿ ಇವನ್ ಕಟ್ಕೊಳಲ್ಲ, ನನಗೆ ಬುದ್ಧಿ ಇಲ್ಲ. ಹೊರಡೋಣ ಪರಮ್? ಹಾಂ ಮನೋಜ್ ಹೊರಡೋಣ. ಎಲ್ಲಿ ಅಪ್ಪ ಅಮ್ಮ ಬರ್ತಾ ಇದ್ದಾರೆ ಅತ್ತೆ ಮಾವ? ಅಣ್ಣ ಇವಾಗ ನಮ್ಮ ಮನೆಗೆ ಬರ್ತಿರಲ್ಲ ನೀನು ಅತ್ತಿಗೆ? ನಾಳೆ ಬರ್ತೀನಿ, ನಮ್ಮ ಕೆಲಸ ಐತೆ ಅರ್ಜೆಂಟಾಗಿ, ನಮ್ಮನ್ನ ಅಲ್ಲಿ ಬಿಟ್ಬಿಟ್ಟು ನೀವು ಹೋಗ್ರಿ ಆಯ್ತಾ? ಮನೆಗೆ ಬಸ್ಸಲ್ಲಿ ಹೋಗ್ತೀವಿ ನಾವು. ಏನ್ ಬೇಡ ಪವಿ, ಮನೆ ಹತ್ರನ ಬಿಟ್ಬಿಟ್ಟು ಹೋಗ್ರಿ. ಆಯ್ತಾಯ್ತು ಅಮ್ಮು, ಕೋಪ ಮಾಡ್ಕೊಂಬೇಡ, ಮನೆ ಹತ್ರನ ಬಿಟ್ಟು ಹೋಗ್ತೀವಿ. ಪರ್ಮಾ ಪವಿ, ಒಂದ್ ದಿವಸ ಇಲ್ಲಿ ಇದ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ ಒಂದ್ ರಾತ್ರಿ ಇದ್ರಲ್ಲಮ್ಮ. ಒಂದ್ ರಾತ್ರಿ ನೆನ್ನೆ ತಾನೇ ನಾವು ಬಂದಿದ್ದು. ಏ ಸಾಮಾನ್ ಸಾಗೋಸ ಅರ್ಜೆಂಟಾಗ ಅಲ್ಲೇ ಮಲ್ಕೊಂಡಿದ್ವಿ, ಹೊಸ ಮನೆಗೆ ಒಂದ್ ರಾತ್ರಿ ಇರ್ಬೋದಾಗಿತ್ತಲ್ಲ. ಓ ಹಂಗೆ ಬರ್ತೀರಿ ಹೇಳಮ್ಮ, ಬರ್ತೀರಿ. ಒಂದ್ ರಾತ್ರಿ ಅಲ್ಲ ಎರಡು ರಾತ್ರಿ ಇರ್ತೀರಿ ನಾವು. ಇರ್ಬೋದಾಗಿತ್ತಲ್ಲಪ್ಪ ಮನೋಜಪ್ಪ. ಇಲ್ಲ ಅಂತ ಅಮ್ಮಗೆ ಹಂಗೋಗಿ ಹಂಗೆ ಬರ್ತೀವಿ ಅಂತ ಹೇಳಿದ್ವು, ಈ ಒಂದ್ ರಾತ್ರಿನೇ ಆಗೋಯ್ತು, ಇನ್ನೊಂದ್ಸರಿ ಬರ್ತೀವಿ. ಹ್ಞೂ ಸರಿನಪ್ಪ. ಏ ಪರಮ, ಅಮ್ಮನೆಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗುವ, ಇನ್ನೊಂದ್ಸತಿ ಕರ್ಕೊಂಬರ್ತೀನಿ ಹೇಳಮ್ಮ. ಅಮ್ಮ ಸರಿ ಬರೋಣ, ನಮ್ಮ ಕೆಲಸ ಐತೆ. ಹ್ಞೂ ಸರಿನಪ್ಪ, ಹುಷಾರು, ನೀನು ಕತ್ಲಾಗೋ ಟೈಮ್ ಆಯ್ತು, ಹುಷಾರಾಗಿ ಮನೆ ಸೇರ್ಕೊಳ್ರಿ. ಅಮ್ಮ ಹೋಗ್ಬಿಟ್ಟು ಬರೋಣ. ಹ್ಞೂ ಹೋಗ್ಬಿಟ್ಟಮ್ಮ, ದೇವ್ರು ಒಳ್ಳೇದು ಮಾಡ್ಲಿ. ಅಖಿಲಮ್ಮನು ಏನಂದ್ರು ಬೇಜಾರು ಮಾಡ್ಕೊಂಬೇಡಮ್ಮ. ಹಾಂ ಇಲ್ಲಮ್ಮ, ಅಖಿಲಮ್ಮ ಏನು ಮಾತಾಡಲ್ಲ, ಇನ್ನು ಏನು ಕೆಲಸ ಮಾಡಬೇಡ ನೀನು, ಮಾಡಬೇಡ ನೀನು ಅಂತ ಗಲಾಟೆ ಮಾಡ್ತಾರೆ. ನಾನೇ ಸುಮ್ಮನೆ ಕೂತು ಕೂತು ಬೇಜಾರಾಗಿ ಟಿವಿ ಎಷ್ಟೊತ್ತಂತ ನೋಡೋದಮ್ಮ, ನಾನೇ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ, ಬೇಡ ಕೆಲಸದವ್ರನ್ನ ಇರ್ತೀನಿ ಅಂತ ಹೇಳ್ತಾರೆ. ನನಗೇನು ಇಷ್ಟ ಇಲ್ಲ ಬೇರೆಯವರೆಲ್ಲ ನಮ್ಮ ಮನೆಗೆ ಬರೋದು. ಅದೇಳಮ್ಮ, ಅದೇಳ ಮುಖ್ಯವಾಗಿ ಬೇರೆಯವ್ರು ಬಂದರೆ ನಮ್ಮ ಮನೆ ಮಾನ ಮರ್ಯಾದೆಲ್ಲ ಬೀದಿ ಕಿತ್ತಾರೆ. ಬೇಡ ಬೇಡ, ನಿನ್ನ ಕೆಲಸ ನೀನೇ ಮಾಡ್ಕ. ಹ್ಞೂ ಸರಿ ನಮ್ಮ, ಹೋಗಿ ಬರ್ಲಮ್ಮ.
ಹ್ಞೂ ಹೋಗ್ಬಿಟ್ಟಮ್ಮ, ದೇವ್ರು ಒಳ್ಳೇದು ಮಾಡ್ಲೆ. ಅಪ್ಪ ಹೋಗ್ಬಿಟ್ಟು ಬರ್ಲಪ್ಪ.
ಹ್ಞೂ ಹೋಗ್ಬಿಟ್ಟು ಬಮ್ಮ, ಹೋಗ್ಬಿಟ್ಟು ಬಮ್ಮ.
ಅಮ್ಮ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ದೇವ್ರು ಒಳ್ಳೇದು ಮಾಡ್ಲಪ್ಪ. ಅಮ್ಮು ಬಾ ಹೋಗೋಣ. ಅಮ್ಮ ಹೋಗ್ಬಿಟ್ಟು ಬರ್ತೀನಮ್ಮ. ಹ್ಞೂನಮ್ಮ ಆಯ್ತು.
ವೇಸ್ಟ್ ಸಾಮಾನೆಲ್ಲ ಏನು ಮಾಡೋದು? ಸೌದೆ ಗೀದೆ ಎಲ್ಲ ಅವಲ್ಲ.
ಇರ್ಲಿ ಬಿಡು, ಅಲ್ಲೇ ಇಲ್ಲಿ ನೀರೆಲ್ಲ ಬೇರೆ ಇಲ್ಲ, ಅದೇನೋ ಸೋಲಾರ್ ಹಾಕೋರಂತೆ. ಹಾಂ ಮಳೆಗಾಲ ಏನಂತ ಬಂದರೆ ನೀರೆಲ್ಲ ಕತ್ತ ಬಿಡು.
ಓ ಪರಕ ಬಾಕ.
ಹೆಂಗದಮ್ಮ ಇರಮ್ಮ ಮನೆಯೆಲ್ಲ ಚೆನ್ನಾಗದಕ್ಕ, ಬಾಕ ಒಳಕ. ಏನಿಲ್ಲ, ಮೂಗು ಗಲಾಟೆ ಮಾಡ್ತಾ ಇದ್ಲು, ಅದಕ್ಕೆ ಸುಮ್ಮನೆ ಎತ್ಕೊಂಡ್ ಬನ್ನಿ ಈ ಕಡೆಕ. ನೀವಿಬ್ರು ಈಚೆ ನಿಂತಿದ್ರಲ್ಲ ಅದಕ್ಕೆ ನೋಡೋಣ ಅಂತ ಬನ್ನಿ. ಓದವ್ರ ಪವಿ ಎಲ್ಲ ಊರ್ಕ? ಹ್ಞೂ ಹೋದ್ರಕ್ಕೋ, ಬಿಡ್ರಿ ನಾಳೆ ಹೋಗಿರ ಅಂದ್ರು ಕೇಳ್ತಾ ಇಲ್ಲ, ಹೋದ್ರು. ಅಲ್ಲಿನ ಸಾಮಾನೆಲ್ಲ ಇಲ್ಲಿಗೆ ಸಾಕ್ಸ್ಬಿಟ್ರಾ? ಹ್ಞೂನಕ್ಕ, ಹಳೆ ಸಾಮಾನುಗಳೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀರಿ. ಅಯ್ಯೋ ಏನಕ್ಕಮ್ಮ ಹಳೆ ಸಾಮಾನುಗಳೆಲ್ಲನೂ ಇಲ್ಲೇ ಯಾವ್ದನ ಎಷ್ಟು ರೂಮ್ ಇದ್ರೆ ಆ ರೂಮಕ್ಕ ಬೇಕಾದವೆಲ್ಲ ತಂದು ಹಾಕ್ಬಿಡ್ರಿ.
ಹಂಗೆ ಮಾಡ್ಬೇಕಮ್ಮ. ಇನ್ನು ಹಳೆ ಸಾಮಾನುಗಳು ಯಾವ ಬಿಡಕ್ಕೆ ಮುನ್ಸು ಇಲ್ಲ, ಎತ್ಕೊಂಬಂದು ಅಲ್ಲಿ ರೂಮಾಗ ಯಾವ್ದ್ರಾಗ ಹಾಕ್ಬಿಡ್ಬೇಕು.
ಏ ಜಾನು, ಜಾನು, ಓ ನಗು ಇದಕ್ಕ, ನಗುವ ನಗುವಮ್ಮ ಇದಕ್ಕ ನಗುವು. ನಗಿಯೋದ್ ನೋಡಿ ಹೆಂಗ್ ನಗಿತಾಳೆ. ಅಮ್ಮ ಅಮ್ಮ ಅಮ್ಮ, ನಿಮ್ಮ ಅಮ್ಮನ ಹತ್ರ ಇರ್ಬೇಕು 24 ಗಂಟೆ, ಯಾರು ಎತ್ಕೊಂಡ್ ಕುಡ್ದು ನಿನ್ನ. ಆಹಾ, ಏನ್ ನಿಮ್ಮ ಅಮ್ಮನ ಹತ್ರ ಇರ್ಬೇಕು, ಯಾರು ಎತ್ಕೊಂಡ್ ಕುಡ್ದು ನಿನ್ನ ಅಲ್ಲ? ನೋಡ್ದೇನಕ್ಕ ಪರಕ, ನೋಡ್ದ ನಾನು ಅಷ್ಟು ಎತ್ಕೊಂಡ್ ಹೇಳ್ತಾ ಇರೋದು ಇವಳ. ಹಾ ಹೂನಮ್ಮ, ಏನಮ್ಮ ಮಾಡೋದಿರಮ್ಮ, ನನ್ನ ಹತ್ರ ಬಿಟ್ರೆ ಯಾರ ಹತ್ರಕ್ಕೂ ಹೋಗಲ್ಲ. ಹಾ ಮೊನ್ನೆ ನಮ್ಮತ್ತೆ ಎಂತ ಕೆಲಸ ಮಾಡೋಳೆ, ಈ ಸ್ಕೂಲಾಗ ಎತ್ಕೊಂಡೋಗಿ ಮಲಗಿಸ್ಬಿಟ್ಟು ಬಂದ್ಬಿಟ್ಟವಳಮ್ಮ. ಅಯ್ಯೋ ಆಮೇಕ ಏನಕ್ಕಂತ ಈ ಸ್ಕೂಲಾಗ ಮಲ್ಸಿರೋದು? ಸ್ಕೂಲ್ಗಂತೆ, ಈ ಸ್ಕೂಲ್ಗ ಎತ್ಕೊಂಡೋಗಿ ಬಿಡ್ಬೇಕಂತೆ, ಇವಾಗಿಂದ ರೂಢಿ ಮಾಡ್ಬೇಕಂತೆ, ಅದಕ್ಕೆ ಬಿಟ್ಬಿಟ್ಟು ಬನ್ನಿ ಅಂತಾಳೆ. ಹೋಗೋ ಬಿಟ್ಕೆ ಯಾರು ಇಲ್ಲ, ಅವತ್ತು ಸ್ಕೂಲ್ ರಜಾ ಅಂತೆ, ಮಗುಗಳು ಅಂತ ಹೇಳ್ತಾ ಇದೆ. ಏನಮ್ಮ ಮಾಡೋದು?
ಅಯ್ಯೋ ಹಂಗೆಲ್ಲ ಬಿಡಬೇಡಮ್ಮ, ಹಂಗೆಲ್ಲ ಇಡಬೇಡ. ಇವಾಗ ಟಿವಿಗ್ಲಾಗ ಫೋನ್ಗ್ಲಾಗ ಎಲ್ಲ ನೋಡ್ತಾ ಇದ್ದಿಲ್ಲ, ಎಳೆ ಮಕ್ಕಳನ್ನೆಲ್ಲ ನಾಯಿಗಳು ಎಳ್ಕೊಂಡೋಗ್ತವೆ ಅಂತ. ಬಿಡಬೇಡಮ್ಮ, ಹುಷಾರಾಗಿ ನೋಡ್ಕಮ್ಮ. ಅಮ್ಮನ ಕೈಲಿ ಕೊಡಬೇಡ ನೀನು.
ಇಲ್ಲ ಹೇಳೋಣ, ಇವಾಗ ಕೊಡಲ್ಲ, ಅದಕ್ಕೂ ಪಾಪ ಮಾಡ್ಕೊಂಡವಳೆ ಮಗುನ ನನ್ನ ಕೈಲಿ ಕೊಡೋದೇ ಇಲ್ಲ ಅಂತ.
ಮಾಡ್ಕೊಂಡ್ರೆ ಮಾಡ್ಕೊಂಡ್ಲೆ, ಕೊಡ್ಬೇಡಮ್ಮ ಮಗುನ.
ಅಯ್ಯೋ ನೋಡಮ್ಮ, ಬಿದ್ದೋದ್ರೆ ಏನ್ ಗತಿ. ಇಂದಮ್ಮ ಪರಕ ಇಂದ. ಆಹಾ ಗಿಲೀಟೋಳು ಇವಾಗ ನೋಡು, ಅವ್ರ ಅಮ್ಮನ ಹತ್ರಕ್ಕೆ ಹೋಗಿದ ತಕ್ಷಣ ನೆಗಿತಾ ಇರೋದು. ಆಹಾ ಹ್ಞೂ ನಿಮ್ಮ ಅಮ್ಮನೇ ಎಲ್ಲ ಗೊತ್ತಾಗೈತ್ ನಿಂಕ, ಯಾರು ನಿಮ್ಮ ಅಮ್ಮನೋ, ಇವ್ರು ಯಾರು ಅವ್ರು ಯಾರು ಅಂತ. ಹಾ ಪರಕ ಬಾಕ ಒಳಕ. ಇನ್ನೊಂದ್ಸರಿ ಯಾವಾಗನ ಬರ್ತೀನಿ ಹೇಳಿರಮ್ಮ. ಮನೆ ಚೆನ್ನಾಗದಲ್ಲ ಇರಮ್ಮ, ನಂಗೆ ತಿಳಿಯೋ ತಿಳಿದು ನಮ್ಮ ಯಜಮಾನ್ ಹೇಳಿದ್ದು ಹಿಂಗ್ ಮನೆ ತಕೊಂಡವ್ರೆ ಈರಮ್ಮ ನಳಿನು ಅಂತ. ಅಂಕು ತಿಳಿದ್ ನೋಡಕ ಗೌಡ್ರಣ ಒಂದ್ ಮಾತು ಹೇಳ್ಬೇಕಾಗಿತ್ತಲ್ಲ ನಮ್ಕ. ಅಯ್ಯೋ ನಿಮ್ಮ ಅಳಿನ ಹೇಳ್ಬೇಡ ಅಂತನ್ನಂತಮ್ಮ, ಅದಕ್ಕೆ ಯಪ್ನ ಹೇಳಿಲ್ಲ. ನೋಡಕೋ ಫೋನ್ ಮಾಡಿದ್ನಂತೆ ಯಾವ್ದನ ಮನೆ ಇದ್ರೆ ಹೇಳು ಅಂತ, ಅದಕ್ಕೆ ಈ ಮನೆ ಹೇಳವ್ನೆ.
ಬಾಮ್ಮ ಒಳಗೆ ಬಾಮ್ಮ.
ಇಲ್ಲಣ್ಣ ಇನ್ನೊಂದ್ಸತಿ ಯಾವಾಗನ ಬರ್ತೀನಿ, ಓದ್ತೀನಿ ಇವಾಗ. ಹ್ಞೂ ಹೋಗೋಣ ಹೇಳಮ್ಮ, ಹೋಗೋಣ ನಡಿ. ಬರ್ತೀರಮ್ಮ ಇರಮ್ಮ. ಬಾಕ ಒಳಕಂದ್ರು ಬರ್ತಾ ಇಲ್ಲ. ಇಲ್ಲ ಇನ್ನೊಂದ್ಕಿತ ಬರ್ತೀನಿ. ಹ್ಞೂ ನಡಿಯಪ್ಪ, ಇರೋದಂತೂ ತಿನ್ಬಿಟ್ಟು ಮಲ್ಕೊಳ್ಳೋಣ.
ಮಲ್ಕಂದಿರ ಯಾಕ? 12 ಗಂಟೆ ಆಯಿತು.
ಏನು ಸಂತೋಷ ಕಂದಿದ್ದೇನೆ ಬರ್ತಾ ಇಲ್ಲ.
ನಾನು ಕನ್ಸ ಕೂಡ ಅನ್ಕೊಂಡಿರ್ಲಿಲ್ಲ ಇಂಥ ಮನೆಗೆ ಇರ್ತೀನಿ ಅಂತ.
ನಾನು ತಾನೇ ಅನ್ಕೊಂಡಿದ್ನಾ? ನಾನು ಅನ್ಕೊಂಡಿದ್ದಿದ್ದು ಒಂದೇ ಮಾತೆ, ಓ ಮಳೆ ಜೋರಾಗಿ ಬರ್ತದೆ, ಬಂದಾಗ ಈ ಮನೆ ನಮ್ಮಿಬ್ಬರ ಮೇಲೆ ಬಿದ್ದೋತದೆ, ಹ್ಞೂ ಹೋದ್ರೆ ಹೋಗ್ಲಿ ಬಿಡು, ಒಂದಲ್ಲ ಒಂದು ದಿವಸ ಹೋಗ್ಬೇಕಲ್ಲ ಅಂತ.
ಹೆಂಗೋ ಇಬ್ರು ಒಂದೇ ಜೊತೆಗೆ ಓದ್ತೀರಿ ಅಂತ ಆಸೆ ಇಟ್ಕೊಂಡಿದ್ದೇನಾ?
ಇನ್ನೇನು ಒಬ್ರನ್ನೊಬ್ರು ಬಿಟ್ಟು ಹೋಗಕ್ಕಾಯ್ತಾ? ಹಾಂ, ಹೆಂಗೂ ಇಬ್ಬರ ಜೊತೆಗೆ ಓದ್ತೀರಿ ಅಂತ ಅನ್ಕೊಂಡಿದ್ನಿ, ಈ ಮನೆಗೆ ಬಂದು ನಾವು ಇರ್ತೀರಿ ಅಂತ ಅನ್ಕೊಂಡೇ ಇರಲಿಲ್ಲ.
ಏನೋ ದೇವ್ರು ಕಂಡ್ಬಿಟ್ನಲ್ಲ, ಬಡವ್ರ ಮೇಲೆ ಕರುಣೆ ತೋರಿಸಿದ್ನಲ್ಲ, ಸಾಕು ಬಿಡಪ್ಪ. ನಮ್ಗೆ ಇನ್ನೇನು ಬೇಕು? ಹಾಂ, ಮಗನು ಅವನ ಜೀವನ ಅವ್ನು ನೋಡ್ಕೊಂಡ, ಮಗಳು ಬಂಗಾರದಂತ ಮನೆ ಸೇರಿದ್ಲು. ನಮ್ಗಿರಕ್ಕೆ ಯಾವುದೋ ಒಂದು ಗೂಡಾಯ್ತಲ್ಲ, ಅಷ್ಟೇ ಸಾಕು. ಸರಿ, ಬೆಳಗ್ಗೆ ಪಾರಕ್ ಮತ್ತು ಮೆಣಸಿನ್ಕಾಯಿ ಬಿಡ್ಸಕ್ಕೆ ಹೋಗ್ಬೇಕು, ನೆನ್ನೆನೂ ಹೋಗಿಲ್ಲ. ಸರಿ ಮಲ್ಕ ಹೋಗೋಣ.
ಅದ್ಯಾರು 12 ಗಂಟೆಗ ಅಳ್ತಾ ಇರೋದು? ಹಾಂ,
ಅದ್ಯಾರ ಹೋಗಿ ನೋಡೋಗ.
ಯಾರು ಯಾರು ಅಳ್ತಾ ಇರೋದು? ಯಾರು ಇಲ್ಲ.
ಆ ರೂಮಿಂದ ನೋಡ, ಅಷ್ಟೇ ಕಿಟಕಿನಾಗ ಕಾಂಪೌಂಡ್ ಹತ್ರ ಯಾರೋ ನಿಲ್ತಾವ್ರೇನ?
ಇಲ್ಲ, ಯಾರು ಇಲ್ಲ, ಕತ್ಲು ಗಬ್ಬು ಅಂತದೆ. ಇಲ್ಲ, ಯಾರು ಇಲ್ಲ.
ಹೊಡಿಬೇಡ ನನ್ನ, ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡ ನನ್ನ, ಹೊಡಿಬೇಡ. ನನ್ನ ಮಗಳಿಗೆ ನನ್ನ ಒಡವೆ ಎಲ್ಲ ಕೊಟ್ಬಿಡು. ಹೊಡಿಬೇಡ ನನ್ನ, ಹೊಡಿಬೇಡ ನನ್ನ. ಯಾ ನೀನು ಅದೇ ನೋಡ್ತಾ ಏನೋ ಇರು, ನೋಡ್ಕೊಂಡ್ ಬರ್ತೀನಿ ನಾನು. ಯಾರು?
ನೋಡ್ದಾ, ನಾನು ಹೇಳಿಲ್ಲ ಯಾರು ಇಲ್ಲ ಅಂತ? ನೋಡಲ್ಲ ಕಿಟಕಿನಾಗ ನೋಡು, ಯಾರನ್ನ ಅವ್ರೇನೋ.
ಮತ್ತೆ ಅದ್ಯಾರು ಹೇಳ್ತಾ ಇರೋದು ಒಯ್ಬೇಡ ಒಯ್ಬೇಡ ಅಂತವ್ರೆ, ನನ್ನ ಮಗಳಿಗೆ ಒಡವೆ ಕೊಡು ಅಂತವ್ರೆ. ಯಾರು ಹೇಳ್ತಾ ಇರೋದು?
ಅಯ್ಯೋ, ಯಾರೋ ದಾರಿಗೆ ಹೋಗೋರು ಮಾತಾಡ್ಕೊಂಡು ಹೋದ್ರೇನ ಬಾ. ಸರಿ ಮಲ್ಕ.
ಒಯ್ಬೇಡ ನನ್ನ, ಒಯ್ಬೇಡ, ಒಯ್ಬೇಡ, ನನ್ನೇನು ಮಾಡಬೇಡ, ನನ್ನ ಸಾಯಿಸ್ಬೇಡ. ನಂಗಿರೋದು ಒಬ್ಳೆ ಮಗಳು, ಅವಳಿಗೆ ನನ್ನ ಒಡವೆ ಎಲ್ಲ ಕೊಟ್ಬಿಡು. ಒಯ್ಬೇಡ ನನ್ನ, ಒಯ್ಬೇಡ ನನ್ನ. ಏನಿದು? ಆಚೆಗೆ ನೋಡಿದ್ರೆ ಯಾರು ಇಲ್ಲ, ಇಲ್ಲಿ ನೋಡಿದ್ರೆ ಅಳ್ತಾವ್ರೆ. ಏನಿದು? ಒಯ್ಬೇಡ ನನ್ನ, ಒಯ್ಬೇಡ ನನ್ನನ್ನು, ಬೇಡ ಬೇಡ, ಒಯ್ಬೇಡ ನನ್ನನ್ನು, ನನ್ನನ್ನೇನು ಮಾಡಬೇಡ, ನನ್ನನ್ನೇನು ಮಾಡಬೇಡ,
ಯಾರು ಇಲ್ಲೇ ಇಲ್ಲಿ? ಹಾಂ.
ಬೇಡ ಬೇಡ ಬೇಡ, ಒಯ್ಬೇಡ, ನನ್ನನ್ನೇನು ಮಾಡಬೇಡ, ನನ್ನನ್ನು ಸಾಯಿಸ್ಬೇಡ, ನನ್ನನ್ನು ಸಾಯಿಸ್ಬೇಡ, ಬೇಡ ಬೇಡ, ನನ್ನನ್ನು ಸಾಯಿಸ್ಬೇಡ, ಸಾಯಿಸ್ಬೇಡ ನನ್ನನ್ನು, ಸಾಯಿಸ್ಬೇಡ ನನ್ನನ್ನು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.